ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೂಡಾ ಹಗರಣದ ಬಗ್ಗೆ ದಿನದಿಂದ ದಿನಕ್ಕೆ ಒಂದಷ್ಟು ಟ್ವಿಸ್ಟ್ಗಳಂತೂ ಸಿಗ್ತಾನೇ ಇದೆ. ಈಗ ರಾಜ್ಯಪಾಲರು ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ದೆಹಲಿಯಲ್ಲಿ ಒಂದಷ್ಟು ಮೀಟಿಂಗ್ಗಳನ್ನು ಮುಗಿಸಿ ದೇಶದ ಟಾಪ್ ಕಾನೂನು ಎಕ್ಸ್ಪರ್ಟ್ಗಳ ಜೊತೆ ಮಾತನಾಡಿಕೊಂಡು ವಾಪಸ್ ಮತ್ತೆ ಅವರು ಬೆಂಗಳೂರಿಗೆ ಬಂದಿದ್ದಾರೆ. ಈ ಬಗ್ಗೆ ಏನು ಮಾಡಬಹುದು ಅನ್ನುವಂತಹ ತೀರ್ಮಾನಕ್ಕಾಗಿ ಮೊನ್ನೆಯಿಂದಲೂ ಕೂಡ ಮತ್ತೆ ಮೀಟಿಂಗ್ಗಳು ಸ್ಟಾರ್ಟ್ ಆಗಿವೆ. ಇದರ ನಡುವೆ ಕೈ ಮಹಾನಾಯಕರೊಬ್ಬರು ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ. ಹಾಗಾದರೆ ರಾಜ್ಯದ ರಾಜಭವನದಲ್ಲಿ ಏನೆಲ್ಲ ಅಚ್ಚರಿಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ? ಸಿ ಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಬಿಜೆಪಿ ಮತ್ತೊಂದು ಬಿಗ್ ಸ್ಟೆಪ್ ಅನ್ನು ತಗೊಂಡ್ ತಗೊಂಡಿದೆ. ಹಾಗಾದರೆ ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ, ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಮೂಡಾ ಹಗರಣ ಸದ್ಯಕ್ಕಂತೂ ಮುಗಿಯುವ ಹಾಗೆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಒಂದು ಕಡೆ ವಿಪಕ್ಷಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿವೆ. ರಾಜ್ಯದಲ್ಲಿ ಒಂದು ದೊಡ್ಡ ರಾಜಕೀಯ ಬೆಳವಣಿಗೆ ಆಗೇ ಆಗತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ವಿಪಕ್ಷಗಳಿದ್ದಾವೆ. ಅದರ ಜೊತೆಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಹೇಳ್ತಾ ಇರೋದೇನು ಅಂದರೆ, ಪಾದಯಾತ್ರೆ ಮುಗಿಯೋದ್ರ ಒಳಗಡೆ ಸಿ ಎಂ ಸಿದ್ದರಾಮಯ್ಯ ಅವರ ರಾಜೀನಾಮೆ ಆಗೇ ಆಗತ್ತೆ, ನಮ್ಮ ಈ ಒಂದು ಪ್ರತಿಭಟನೆ, ಈ ಒಂದು ಹೋರಾಟಕ್ಕೆ ದೊಡ್ಡ ಮಟ್ಟದ ಜಯ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರ ನಡುವೆ ಗೆಳೆಯರೆ, ರಾಜಭವನದಲ್ಲಿಯೂ ಕೂಡ ಒಂದಷ್ಟು ಬಿರುಸಿನ ರಾಜಕೀಯ ಚಟುವಟಿಕೆಗಳು ಆಗ್ತಾ ಇದ್ದಾವೆ. ರಾಜ್ಯಪಾಲ ಗೆಹ್ಲೋಟ್ ಅವರು ದೆಹಲಿಗೆ ಹೋದರು. ದೆಹಲಿಗೆ ಹೋಗಿ ಅಲ್ಲಿ ಸ್ಪೀಕರ್ ಅವರನ್ನ ನೇರವಾಗಿ ಭೇಟಿಯಾದರು. ಸ್ಪೀಕರ್ ಓಂ ಬಿರ್ಲಾ ಅವರ ಜೊತೆಗೆ ಏನೆಲ್ಲ ಮಾಡಬಹುದು ಈ ವಿಚಾರವಾಗಿ ಅನ್ನೋದರ ಚರ್ಚೆಯೂ ಕೂಡ ಆಯಿತು. ಅದರ ಜೊತೆಗೆ ನಿವೃತ್ತ ನ್ಯಾಯಮೂರ್ತಿಗಳನ್ನೂ ಕೂಡ ರಾಜ್ಯಪಾಲರು ಭೇಟಿಯಾದರು. ಭೇಟಿಯಾಗಿ ಈ ಒಂದು ತನಿಖೆಯನ್ನು ನೇರವಾಗಿ ಸಿ ಬಿ ಐಗೆ ಕೊಡಬಹುದಾ, ನೇರವಾಗಿ ಸಿ ಬಿ ಐಗೆ ಕೊಡೋದಕ್ಕೆ ಅವಕಾಶಗಳು ಇವೆಯಾ ಕಾನೂನಿನಲ್ಲಿ ಅನ್ನೋದರ ಚರ್ಚೆಯನ್ನು ಕೂಡ ಅವರು ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಈಗ ಬಂದಿದ್ದಾರೆ. ಸೊ ಈಗ ರಾಜ್ಯಪಾಲರು ಇನ್ನೊಂದು ಬಾರಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಕ್ಲಾರಿಫಿಕೇಶನ್ ಕೂಡ ಕೇಳಬಹುದು. ಇದರ ನಡುವೆ ಟಿ ಜೆ ಅಬ್ರಹಾಂ ಅವರನ್ನ ಮತ್ತೆ ರಾಜ್ಯಪಾಲರು ರಾಜಭವನಕ್ಕೆ ಕರೆಸ್ಕೊಂಡಿದ್ದಾರೆ. ರಾಜ್ಯಪಾಲರು ಅವರನ್ನ ರಾಜಭವನಕ್ಕೆ ಕರೆಸಿಕೊಂಡು ಈ ಒಂದು ಕ್ಲಾರಿಫಿಕೇಶನ್ಗಳನ್ನೆಲ್ಲ ಕೇಳಿದ್ದಾರೆ. ನಿಮ್ಮ ದೂರಿನಲ್ಲಿ ಒಂದಷ್ಟು ನನಗೆ ಅರ್ಥ ಆಗಿಲ್ಲ, ನನಗೆ ಕ್ಲಾರಿಟಿ ಇಲ್ಲ, ಆ ಒಂದು ಕ್ಲಾರಿಫಿಕೇಶನನ್ನು ಕೊಡಿ ಅಂತ ಟಿ ಜೆ ಅಬ್ರಹಾಂ ಅವರಿಗೆ ಕೇಳಿದ್ದಾರೆ. ಟಿ ಜೆ ಅಬ್ರಹಾಂ ಅವರು ಕ್ಲಾರಿಫಿಕೇಶನನ್ನು ಕೊಟ್ಟು ಬಂದಿದ್ದಾರೆ. ಇತ್ತ ಕಾಂಗ್ರೆಸ್ ಪಾಳೆಯದಲ್ಲಿ ಈ ವಿಚಾರ ದೊಡ್ಡ ಮಟ್ಟಿನ ಬಿರುಸಿನ ಚಟುವಟಿಕೆಗಳಿಗೆ ಕಾರಣ ಆಗಿದೆ. ಏನು ಅಂದರೆ, ಹೈಕಮಾಂಡ್ನಿಂದ ಈಗ ಒಂದು ಸ್ಪಷ್ಟವಾಗಿರುವಂತಹ ಸಂದೇಶ ಬಂದಿದೆ. ಏನು ಆ ಸಂದೇಶ ಅಂದರೆ, ನೀವು ಕಾಂಗ್ರೆಸ್ಸಿನ ಎಲ್ಲ ಎಮ್ ಎಲ್ ಎಗಳು, ಎಲ್ಲ ನಾಯಕರು ಈಗ ಒಂದಾಗಿ, ಇದು ಪಕ್ಷದ ಮರ್ಯಾದೆಯ ಪ್ರಶ್ನೆ, ಅದನ್ನು ಹೇಗಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು. ಈಗ ನೀವು ನಿಮ್ಮ ನಿಮ್ಮ ಬಣಗಳ ಜಗಳ ಅಥವಾ ನಿಮ್ಮ ನಿಮ್ಮ ಸ್ವಹಿತಾಸಕ್ತಿಗೋಸ್ಕರ ನೀವು ಈಗ ಎರಡು ಬಣ ಆಗಬೇಡಿ, ಇಬ್ಬರ ಜಗಳ ಮೂರನೇ ಅವರಿಗೆ ಲಾಭ ಅನ್ನೋ ಥರದಲ್ಲಿ ರಾಜ್ಯದಲ್ಲಿ ಪರಿಸ್ಥಿತಿ ಇದೆ, ಹಾಗಾಗಿ ನೀವು ಒಗ್ಗಟ್ಟಾಗಿ ಅಂತ ಹೇಳಿದ್ದಾರೆ. ಸೊ ಇದು ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರುವಂತಹ ಬಿರುಸಿನ ಚಟುವಟಿಕೆ ಸೃಷ್ಟಿಯಾಗಿದೆ. ಈಗ M C Sudhakar minister M C Sudhakar ಅವರು ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ. ರಾಜ್ಯಪಾಲರನ್ನ ಎಂ ಸಿ ಸುಧಾಕರ್ ಯಾಕೆ ಭೇಟಿಯಾಗಿದ್ದು? ಒಂದು ವಿಚಾರ ಗೆಳೆಯರೆ, ಮಿನಿಸ್ಟರು ಕ್ಲಾರಿಫಿಕೇಶನ್ ಅನ್ನ ಡೈರೆಕ್ಟಾಗಿ ತೆಗೆದುಕೊಂಡು ಹೋಗೋದಿಲ್ಲ. ಇನ್ನು ಸಿದ್ದರಾಮಯ್ಯ ಅವರ ಪರ ವಕೀಲರೇನಿದ್ದಾರೆ ಅಥವಾ ಸಿದ್ದರಾಮಯ್ಯ ಅವರ ಕಾನೂನು ಸಲಹೆಗಾರರೇನಿದ್ದಾರಲ್ಲ, ಅವರು ರಾಜ್ಯಪಾಲರನ್ನ ಭೇಟಿಯಾಗೋದ್ರಲ್ಲಿ ಅರ್ಥ ಇದೆ. ಆದರೆ ಎಂ ಸಿ ಸುಧಾಕರ್ ಅವರು ಯಾಕೆ ಭೇಟಿ ಆದರು ಅನ್ನೋದರ ಒಂದು ಕುತೂಹಲ ಒಂದು ಕುತೂಹಲಕ್ಕೆ ಕಾರಣ ಆಗಿದೆ. ಇದರ ಬಗ್ಗೆ ಏನಾದರೂ ಕೊನೆಯ ಪ್ರಯತ್ನ, ಒಂದು ರಿಕ್ವೆಸ್ಟ್ ಮಾಡಿಕೊಂಡು ಬಿಡೋಣ, ಬೇಡ ಈತ ಪ್ರಾಸಿಕ್ಯೂಷನಿಗೆ ಕೊಡಬೇಡಿ, ಇದನ್ನು ಈ ತರಹ ಬೇರೆ ವಿಚಾರದಲ್ಲಿ ಹ್ಯಾಂಡಲ್ ಮಾಡೋಣ ಅಂತ ಕೇಳೋದಕ್ಕೆ ಹೋದ್ರೆ ಗೊತ್ತಿಲ್ಲ ಗೆಳೆಯರೆ. ಒಂದು ಈ ತರಹ ಆಗ್ತಾ ಇದ್ದಾರೆ ಇದ್ದಂಗೆ ಇವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ತೆರಳಿದ್ದಾರೆ. ಸೊ ಅಂದರೆ ಸಿದ್ದರಾಮಯ್ಯ ಅವ್ರಿಗೂ ಅರ್ಥ ಆಗಿದೆಯಾ, ರಾಜ್ಯಪಾಲರು ಇದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟು ಬಿಡ್ತಾರೆ, ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ನಾನು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಮನವರಿಕೆ ಆಗಿದೆಯಾ ಗೊತ್ತಿಲ್ಲ ಗೆಳೆಯರೆ. ಇವತ್ತು ಸಿದ್ದರಾಮಯ್ಯ ಅವರು ತುಂಬ ರಿಲ್ಯಾಕ್ಸ್ ಮೂಡ್ನಲ್ಲಿ ಮೈಸೂರಿನಲ್ಲಿ ಇದ್ದಾರೆ. ಸೊ ಇಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಒಂದು ಅನುಮಾನಗಳಿಗೆ, ಕುತೂಹಲಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಒಂದು ಕಡೆ ರಾಜ್ಯದಲ್ಲಿ ಈ ತರಹದ ದೊಡ್ಡ ದೊಡ್ಡ ಬೆಳವಣಿಗೆಗಳು ಆಗ್ತಾ ಇದ್ರೆ, ಅತ್ತ ಪಾದಯಾತ್ರೆಯಲ್ಲಿರುವಂತಹ ಬಿಜೆಪಿ ಮತ್ತು ಜೆ ಡಿ ಎಸ್ ಮುಖಂಡರು ಮತ್ತೊಂದು ಪ್ಲಾನ್ಗೆ ರೆಡಿಯಾಗಿದ್ದಾರೆ. ಏನು ಮತ್ತೊಂದು ಪ್ಲಾನ್ ಅಂತ ಅಂದರೆ ಗೆಳೆಯರೆ, ಈಗ ರಾಜ್ಯಪಾಲರು ಸಿ ಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ ಕೊಡದೇ ಹೋದರೆ, ಅವ್ರಿಗೇನೋ ಇದು ಬೇಡ ಅನ್ಸಿ ಕೊಡದೇ ಹೋದರೆ ರಾಜ್ಯಪಾಲರ ಗಮನಕ್ಕೆ ಬಿಟ್ಟಿದ್ದದು, ಪ್ರಾಸಿಕ್ಯೂಷನ್ಗೆ ಕೊಡಬೇಕೋ ಕೊಡಬಾರ್ದು ಅನ್ನೋದು. ಆದರೆ ಕೊಡದೇ ಹೋದಂತಹ ಪಕ್ಷದಲ್ಲಿ ಏನು ಮಾಡಬೇಕು? ನಾವು ಈಗ ನೇರವಾಗಿ ಸಿದ್ದರಾಮಯ್ಯ ಅವರಿಗೆ ನೇರವಾಗಿ ಸವಾಲನ್ನು ಹಾಕಿಬಿಟ್ಟಿದ್ದೀವಿ, ಮಾಧ್ಯಮಗಳ ಮುಂದೆ ಸವಾಲನ್ನು ಹಾಕಿದ್ದೀವಿ. ಪಾದಯಾತ್ರೆ ಮುಗಿಯೋದರ ಒಳಗಡೆ ಸಿ ಎಂ ಸಿದ್ದರಾಮಯ್ಯ ಅವರನ್ನು ನಾವು ಕೆಳಗಡೆ ಇಳಿಸಿಯೇ ಇಳಿಸ್ತೀವಿ ಅಂತ ಸವಾಲು ಹಾಕಿದ್ದೀವಿ. ಒಂದು ವೇಳೆ ಅದು ಆಗದೆ ಹೋದರೆ ನಮ್ಮ ಪಕ್ಷಗಳ ಮರ್ಯಾದೆ ಪ್ರಶ್ನೆ ಏನು? ಅಟ್ಲೀಸ್ಟ್ ಸಿದ್ದರಾಮಯ್ಯ ಅವರನ್ನು ಶೇಕ್ ಆದರೂ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಬಿ ಜೆ ಪಿ ಮತ್ತೊಂದು ಮೆಗಾ ಪ್ಲಾನನ್ನು ಹಾಕ್ಕೊಂಡಿದೆ. ಏನು ಆ ಮೆಗಾ ಪ್ಲಾನ್ ಅಂದರೆ, ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡದೇ ಹೋದಂತಹ ಪಕ್ಷದಲ್ಲಿ ನೇರವಾಗಿ ನಾವು ಕೋರ್ಟ್ಗೆ ಪಿ ಐ ಎಲ್ ಅನ್ನು ಸಲ್ಲಿಸ್ತೀವಿ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸ್ತೀವಿ. ಸೊ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದರೆ ಮುಂದೆ ಅದು ಕೋರ್ಟ್ಗೆ ಬಿಟ್ಟಂತಹ ವಿಚಾರ. ಕೋರ್ಟ್ ಮತ್ತು ನ್ಯಾಯಮೂರ್ತಿಗಳು ಯಾವ ರೀತಿಯಾಗಿ ಈ ವಿಚಾರವನ್ನು ತೆಗೆದುಕೊಳ್ತಾರೆ, ಈ ವಿಚಾರದ ಬಗ್ಗೆ ತನಿಖೆ ಆಗತ್ತೆ, ನೇರವಾಗಿ ಕೋರ್ಟ್ ಸಿ ಬಿ ಐಗೆ ಕೊಡುತ್ತಾ? ಸೊ ಈ ಎಲ್ಲ ವಿಚಾರವನ್ನು ಬಿ ಜೆ ಪಿಯು ಕೂಡ ಮಾಡ್ತಾ ಇದೆ. ಪಾದಯಾತ್ರೆ ಸಮಯದಲ್ಲಿಯೇ ಇಂತಹದ್ದೊಂದು ಟ್ವಿಸ್ಟ್ ಈಗ ಎದುರಾಗಿದೆ. ಇದುವರೆಗೂ ಕೂಡ B J P C M ವಿರುದ್ಧ ಕೋರ್ಟ್ಗೆ ಹೋಗುವಂತಹ ಯಾವ ನಿರ್ಧಾರವನ್ನೂ ಮಾಡಿರಲಿಲ್ಲ. ಆದರೆ ಈಗ ಅಂತಹ ನಿರ್ಧಾರವನ್ನು ಬಿ ಜೆ ಪಿ ಮಾಡಿದೆ ಅಂದರೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಾಗಿರುವಂತಹ ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಇನ್ನು ಟಿ ಜೆ ಅಬ್ರಹಾಂ ರಾಜ್ಯಪಾಲರನ್ನ ನಿನ್ನೆ ಭೇಟಿಯಾದ ನಂತರ ಮಾತನಾಡಿದ್ರು, ಇಲ್ಲ ನನಗೆ ರಾಜ್ಯಪಾಲರ ಮೇಲೆ ತುಂಬ ವಿಶ್ವಾಸ ಇದೆ, ಅವರು ಇದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟೇ ಕೊಡ್ತಾರೆ ಅಂತ. ಇನ್ನು ಇಲ್ಲಿ ನಾನು ಟಿ ಜೆ ಅಬ್ರಹಾಂ ಅವರ ವಿಚಾರವನ್ನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಟಿ ಜೆ ಅಬ್ರಹಾಂ ಅವರು ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಅವರನ್ನು ರಾಜೀನಾಮೆ ಕೊಡುವಂತೆ ಮಾಡಿದಂಥವರು. ಸೊ ಈಗಲೂ ಕೂಡ big step T J Abraham ಅವರು ಇಟ್ಟಿದ್ದಾರೆ. ಸೊ ನೋಡಬೇಕು ಗೆಳೆಯರೆ, ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ಬಿಗ್ ಡೆವಲಪ್ಮೆಂಟ್ಗಳು ಆಗ್ತಾ ಇದ್ದಾವೆ ಅಂತ. ಅತ್ತ ಕಾಂಗ್ರೆಸ್ಸು ಕೂಡ ದೊಡ್ಡದಾಗಿರುವಂತಹ ಎದುರೇಟು ಅಥವಾ ಕಾನೂನು ಹೋರಾಟವನ್ನು ಮಾಡಬೇಕು ಅನ್ನೋದಕ್ಕೂ ಕೂಡ ಸರ್ವಸನ್ನದ್ಧವಾಗಿದೆ. ಇಷ್ಟು ದಿನ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಫಿಫ್ಟಿ ಫಿಫ್ಟಿ ಮೈಂಡಲ್ಲಿದ್ದರು, ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಹೋದರೆ ನಾವು ಕಾನೂನು ಹೋರಾಟ ಮಾಡಬೇಕಾ ಮಾಡಬಾರ್ದಾ, ಕಾಂಗ್ರೆಸ್ನ ಹೈಕಮಾಂಡ್ನಿಂದ ಕಾನೂನುಗೆ ಕಾನೂನು ಹೋರಾಟಕ್ಕೆ ಸಿದ್ದರಾಮಯ್ಯ ಅವರಿಗೆ ಸಪೋರ್ಟ್ ಸಿಗತ್ತಾ, ಕೊಡಬೇಕಾ ಕೊಡಬಾರ್ದಾ ಅನ್ನುವಂತಹ ಎಲ್ಲ ಗೊಂದಲಗಳಿದ್ವು. ಈಗ ಆ ಎಲ್ಲ ಗೊಂದಲಗಳು ಕೂಡ ಕ್ಲಿಯರ್ ಆಗಿವೆ. ಕಾಂಗ್ರೆಸ್ ಈಗ ಕ್ಲಿಯರ್ ಆಗಿದೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ನಾವು ಅದನ್ನು ಕಾನೂನು ರೀತಿಯಾಗಿ ಯಾವ ರೀತಿಯಾಗಿ ಹೋರಾಟ ಮಾಡಬೇಕಲ್ಲ ಆ ರೀತಿಯಾಗಿ ಎಲ್ಲ ಹೋರಾಟ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೇವೆ ಅಂತ ಈಗ ಕಾಂಗ್ರೆಸ್ ಹೇಳಿದೆ. ಸೊ ರಾಜ್ಯಪಾಲರ ಒಂದು ಗಮನಕ್ಕೆ ಅಥವಾ ರಾಜ್ಯಪಾಲರ ಆ ಒಂದು ನಿರ್ಧಾರಕ್ಕಾಗಿ ಎಲ್ಲರೂ ಕೂಡ ಈಗ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ರಾಜ್ಯಪಾಲರು ಇದನ್ನು ತುಂಬ ದಿನಗಳವರೆಗೆ ಎಳೆಯುವ ಹಾಗಿಲ್ಲ. ಸಿದ್ದರಾಮಯ್ಯ ಅವರಿಗೆ ಇನ್ನೊಂದು ನೋಟಿಸನ್ನು ಕೊಟ್ಟು ಇನ್ನೊಂದು ಕ್ಲಾರಿಫಿಕೇಷನನ್ನು ಸದ್ಯಕ್ಕೆ ಕೇಳಬಹುದು ಅಥವಾ ನೇರವಾಗಿ ಪ್ರಾಸಿಕ್ಯೂಷನ್ಗೆ ಕೊಡಬ ಕೊಡಬಹುದು. ಇನ್ನು ನೇರವಾಗಿ ಸಿ ಬಿ ಐಗೆ ಕೊಡುವಂತಹ ಅವಕಾಶಗಳು ಕಾನೂನಿನಲ್ಲಿ ಇವೆಯಾ ಇಲ್ವಾ ಅನ್ನೋದು ಕೂಡ ಈಗ ಚರ್ಚೆ ಆಗಿದೆ. ಸೊ ರಾಜ್ಯಪಾಲರು ಏನು ಮಾಡ್ತಾರೆ ಅನ್ನೋದು ಈಗ ಸದ್ಯಕ್ಕೆ ಇರುವಂತಹ ಕುತೂಹಲ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.